ಹೌದು.
ಈ ಅಫ್ಜಲ್ಪುರ್ ಹುಡುಗನ ಸಂಗಟ ಹಾಡ್ಬೇಕಾದ್ರೆ ನೀನು ಸೊಕ್ಕ ಬಿಟ್ಟು ಬರ್ಬೇಕು. ಏ ಹುಡುಗಿ, ಏ ಹುಡುಗಿ, ಏ ಹುಡುಗಿ.
ಹಾ ಹಾ. ಏ ಹೌದಾ?
ಹುಡುಗಿ ಹುಡುಗಿ ಅನ್ನೋ ತಪ್ಪಾಗ್ತದೇನದು?
ಹಾ.
ಆ ನಿನಗ್ ಹುಡುಗಿ ಅನ್ನೋದು ಬಿಟ್ಟೆ ನನ್ನ ಆಯಲ್ಲಿ.
ಹುಡುಗಿ ಹುಡುಗಿನೇ ಅಂತಾರ.
ನಿನಗ್ ಮುತ್ಯ ಕರ್ಲಿಕತ್ತನ ಬಾ ಅಲ್ಲಿ.
ಹೌದಾ?
ಹಾ, ಏನು ಬಾರಿನೇ ಆಗಿಬಿಟ್ರಿ ನೀವು.
ಯಾರು ಮಾತಾಡ್ತೀರಿ? ಆಹಾ.
ಇದ್ದಿದ್ ಹೇಳವ.
ಏ ಸುಮ್ಕೊಂಡ್ರು ನೀನು, ನೀ ಸುಮ್ಕೊಂಡ್ರು.
ಹೌದಾ?
ಏ ಹುಡುಗಿ, ಕಾಲೇಜಕ್ ಹೋಗಿ ಕಲ್ತೆ 1 2 3.
ಹಾ ಹಾ. 1 2 3.
ಹಾ.
ಹಾ ಹಾ.
ಏ ಹುಡುಗಿ, ಕಾಲೇಜಕ್ ಹೋಗಿ ಕಲ್ತೆ 1 2 3.
ಹಾ.
ಹೌದಾ?
ನಿನ್ನ ನೋಡಿ ಕಲಿತೆ ನಾ 1 4 3.
ಹೌದಾ? ಹೌದಾ?
ಹಾಡುದಕ್ಕ ಬಂದೇನು ಕೋಶರ ನೋಡಿ ಒಳ್ಳೆ ಗಾಡಿ. ವಿದ್ಯದ ವಾದ ನಡಿತ ಕಡ ಮೂಡಿ. ಒಳ್ಳೆ ಮ್ಯಾಳಿಂದು ಇವತ್ತ ಮಳ್ಳ ಇಳಸತೀನಿ ಕೇಳಿ ಹೊತ್ತ ಹುಡುಗು ಕಡಿ. ಆ ಹಡಲಗೇರಿ ಮ್ಯಾಳಿಂದು ಇವತ್ತ ಮಳ್ಳ ಇಳಸತೀನಿ ಕೇಳಿ ಹೊತ್ತ ಹುಡುಗು ಕಡಿ.
ಹಾಡಲಿಕ್ಕೆ ಬಂದ
ಮ್ಯಾಳಿಂದು ಇವತ್ತ
ಮಳ್ಳ ಇಳಸತಿ ಕೇಳಿ ಹೊತ್ತ ಮೊಗಗಳು. ಮಳ್ಳ.
ಇಲ್ಲ ಇಲ್ಲ ಸತಿ ಕೇರಿ ಹೊತ್ತ ಮುಗದ ಪಡೆ.
ಕೂಡಿ ಕುಂತೀರಿ ಜನ ಹಾಡುಕ ಬಂದೇನ ಶರ ನೋಡಿ ಒಳ್ಳೆ ಗಾಡಿ ವಿದ್ಯಾದ ವಾದ ನಡಿತಾವ ಕಡ ಮೂಡಿ. ಏ ಹುಡುಗಿ, ಆ
ಆ ಏನ್ ತಿಳಿದ್ರಿ?
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಯಮ ಯಮ.
ಗಂಟೆ ಹೊಡೆದ ಶಿವ, ತಮಟೆ ಹೊಡೆದ ಯಮ.
ಹೌದಾ?
ಬೀರ ದೇವರ ಗುಡಿಗೆ ಬರಬೇಕಾದ್ರೆ ನಿನ್ನ ಪಾದರಕ್ಷೆಗಳನ್ನು ಬಿಟ್ಟು ಬರಬೇಕು.
ಹೌದು, ನಿಮ್ಮ ಜೋಡ.
ಬೀರ ದೇವರ ಗುಡಿಗೆ ಬರಬೇಕಾದ್ರೆ ನಿನ್ನ ಪಾದರಕ್ಷೆಗಳನ್ನು ಬಿಟ್ಟು ಬರಬೇಕು.
ಹೌದು.
ಈ ಅಫ್ಜಲ್ಪುರ್ ಹುಡುಗನ ಸಂಗಟ ಹಾಡ್ಬೇಕಾದ್ರೆ ನಿನ್ನ ಸೊಕ್ಕ ಬಿಟ್ಟು ಬರಬೇಕು. ಏ ಹುಡುಗಿ, ಏ ಹುಡುಗಿ, ಏ ಹುಡುಗಿ, ಹುಡುಗಿ ಹುಡುಗಿ ನನ್ನ ತಪ್ಪಾಗ್ತದೆ ಅದು.
ಹಾ ಹಾ. ಏ ಹುಡುಗಿ. ಹೌದಾ? ಹಾ.
ಆ? ನಿನಗ್ ಹುಡುಗಿ ಅನ್ನೋದು ಬಿಟ್ಟೆ ನನ್ನ ಆಯಲ್ಲಿ ಆಯಿ ನಿನಗ ಮುತ್ತೆ ಕರ್ಲಿಕತ್ತನ ಬಾ ಅಲ್ಲಿ.
ಹುಡುಗಿ ಹುಡುಗಿನೇ ಅಂತಾರ. ಹೌದಾ?
ಹಾ, ಏನ್ ಭಾರಿನೇ ಆಗಿಬಿಟ್ರಿ ನೀವು.
ಯಾರು ಮಾತಾಡ್ತೀರಿ? ಹಾ.
ಇದ್ದಿದ್ ಹೇಳವ.
ಏ ಸುಮ್ಕೊಂಡ್ರು ನೀನು, ನೀ ಸುಮ್ಕೊಂಡ್ರು.
ಹೌದ್ ಹೌದಾ?
ಏ ಹುಡುಗಿ, ಕಾಲೇಜಕ್ ಹೋಗಿ ಕಲ್ತೆ 1 2 3.
ಹಾ ಹಾ. 1 2 3.
ಹಾ,
ಹಾ ಹಾ.
ಏ ಹುಡುಗಿ, ಕಾಲೇಜಕ್ ಹೋಗಿ ಕಲ್ತೆ 1 2 3,
ಹಾ.
ಹೌದಾ?
ನಿನ್ನ ನೋಡಿ ಕಲಿತೆ ನಾ 1 4 3.
ಹೌದಾ? ಹೌದಾ?
ಏ ಹುಡುಗಿ,
ಬಿಡಿ.
ಅಣ್ಣ ನೀನು ಸುಮ್ಕೊಂಡು ನೀನು ಪುಗ್ಗ ಹಾಕಿದ್ರ ಸಾತ್ ಹೆಣಕ್ ಸಿಂಗಾರ ಮಾಡ್ದಂಗ ಆತು.
ಹೌದು.
ನೀ ಸುಮ್ಕೊಂಡ್ರ ನೀನು ನೋಡು, ಇದು ನನ್ನ ತಾಲೂಕ, ನನ್ನ ತಾಲೂಕದಾಗ ನಾನು ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕು, ಮರಿ ತಿಂದಂಗ ಮಾಡ್ಬೇಕಂತೇಳಿ ನಾನು ಆ ಅಣ್ಣತಮ್ಮರ ದುಃಖದ ಕತಿ ಹೇಳತ್ತೀನಿ ನಾನು.
ಹಾ. ಹೌದು.
ನಮ್ಮ ಹುಡುಗಗ್ ಬಿಟ್ಟಿ ನಾನು.
ಹೌದು.
ಇವ ಮಾತಾಡಲ್ಲ, ಇವ ಹುಡುಗಿ ಬಿಡ್ತಾನ, ನಂದು ಆಟ ನಡೀತತೆ, ನೀ ಚೆಲ್ಲಾಟ ನಡ್ಸ ಅಷ್ಟೇ.
ಹುರುಪ ಅಲ್ದ ಅವ್ರಿಗೆ ಹುರುಪ.
ಹಾ,
ಹಾ?
ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚು, ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚು, ಗಾಳಿ ಬರ್ಬೇಕಾದ್ರೆ ಫ್ಯಾನ್ ಹಚ್ಚು, ನಾ ಬೇಕಾದ್ರೆ ಫೋನ್ ಹಚ್ಚು.
ಹೌದು. ಆ ಹುಡುಗಾಟಿ ಕಲ್ದಾರ್ ತೆಗ್ದಿರಿ.
ಕಾಲ್ದಾರಿ ಅದನ್ನ ಇದು ಕಾಲದಾರಿ ಇವೆಲ್ಲ ನಾನು ಮುಳ್ಳು ಹಚ್ಚಿ ಬಂದ್ ಮಾಡಿಬಿಟ್ಟಿ ನಾ ಇವು.
ಹಾ. ಕಾಲ್ದಾಗ ಎಲ್ಲ.
ಅಣ್ಣ ನೀನ್ ಸುಮ್ಮಕೊಂಡ್ರು, ನೀ ಬರೋದ್ ನೋಡಿ ಅವರೇ ಬರ್ಲಕತ್ತಾರ ಅನ್ನೋದು ಭಯ ಆಗ್ಲಕತ್ತದ ನನಗೆ.
ಹೌದು.
ಹಾ,
ಆ ಇಲ್ಲ ಆಟ ಉಳ್ರಿ ಇಲ್ಲಿ ಸಣ್ಣಗೆ.
ನಿಮ್ಮ ಸಣ್ಣ ಆಟ ಇವ್ ಬಿಟ್ಟು ಬಿಡ್ರಿ.
ಹೌದು.
ಅವ್ರು ಹೇಳ್ದವ್ರು ಏ ನಿಮ್ಮ ಅಟ್ಟ ಮನೆಯವ್ರು ಅಷ್ಟು ಮಂದಿ ಬರ್ರಿ.
ಏನ್ರಿ? ಆ?
ಏ ನಿಮಗ ಒಂದ್ ಮಾತು ಹೇಳ್ತೀನಿ, ನಿಮ್ಮ ಮನೆಯವ್ರು ಅಷ್ಟು ಮಂದಿ ಬಂದ್ಬಿಡ್ರಿ.
ಆ?
ಯಾರು ಕರ್ಕೊಂಡ್ ಬರ್ತಿ ಬಾ, ನಿಮ್ಮ ಮುತ್ಯ ನಿಮ್ಮ ಆಯಿಗಳಿಗೆ ಎಲ್ಲ ಕರ್ಕೊಂಡ್ ಬಾ, ಗೋಪಿ ಇದ್ದಿದ್ದು ಹೋಗ್ಬಿಡು.
ಏನ್ ಕುಬಿ ಇದ್ದದು? ಹಾ.
ಹಾ, ಸುಮ್ಮ ಆಟ ಹಚ್ಚಿ ಸುಮ್ಮ ಅಟ್ಟ ಮನೆಯವ್ರು ಕರ್ಕೊಂಬ ಬರಲ್ಲ, ಇದು ಏನೋ ಆಗಲ್ಲ ಅಂದಂಗ ಐತಿ ಇದು.
ಹೌದು.
ಸುಮ್ಮ ತಾಲೂಕದನ್ನ
ಸುಮ್ ನಮಗೆ ಮಾಡಿಸ್ರಿ ನೀವು ಅವ್ರಿಗೆ ಅಕ್ಕ.
ನೋಡ್ರಿ. ನಾನು ಹೇಳಕತ್ತೀನಿ, ನಾನು ಒಂದು ಹತ್ತಂದ್ರ ಕತಿ ಹೇಳ್ದ, ಅದು ಲಾಸ್ಟಿಗೆ ಕಣ್ಣಾಗ ನೀರು ಬರುವಂತ ಸಮಯದೊಳಗೆ ಮಳಿ ಬಂದ್ಬಿಡ್ತು, ಅದು ಅಲ್ಲಿ ಮುಕ್ತಾಯ ಆಯ್ತು.
ಹೌದು. ಹಾ.
ನಾನು ಒಬ್ಬ ಹೆಣ್ಮಗಳು, ಒಬ್ಬ ಹೆಣ್ಮಗಳು ತನ್ನ ಗಂಡನ ಸಲುವಾಗಿ ಪ್ರಾಣ ಕೊಟ್ಟಳು.
ಹೆಣ್ಮಗಳು. ಹಾ. ಹೌದು.
ಕರೆ ಕುಡುಕ ಗಂಡನ ಸಲುವಾಗಿ ತನ್ನ ಪ್ರಾಣನೇ ಕೊಟ್ಟಳು. ಅಂತ ಶ್ರೇಷ್ಠ ಹೆಣ್ಣಿನ ಸಮಾಜ ಐತಿ.
ಹೌದು.
ನಾ ಏನಂದಿದ್ದ ನಮ್ಮ ಹುಡುಗರಿಗೆ, ಯಪ್ಪ ಇಲ್ಲಿ ಒಂದ್ ದೂರ ಸರಿ ಹುಡುಗಿ ಅಂದ್ಕೊಳ್ಳಿ ನಮ್ಮ ಹುಡುಗರಿಗೆ ಒಂದ್ ಸ್ವಲ್ಪ ಆತದ, ರೋಮಾಂಚನ ಆತದ, ಮೈಯಾಗ ಜುಮ್ ಜುಮ್ ಆತದ.
ಏನ್ರಿ? ಹೌದು. ಹಾ.
ತೆಗಿಯತ್ ನೀವು ನಾನು ಅವರು, ಏ ನಿನ್ನ ಹೆಂಡತಿಗೆ ಕರ್ಕೊಂಡ್ ಬಾ, ನಿನ್ನ ಜಾಗದಾಗ ನಾನು ಹೆಂಡತಿದ್ರ ಅದು ಬ್ಯಾರೆನೇ ಇತ್ತು ಆಟ ಅದು.
ಹಾ. ಹೌದಾ?
ಹಾ ನೋಡು, ನಿನ್ನಟ್ಟೆ ನೀ ಎಲ್ಲ ಪಾಯಿಂಟ್ ನೋಟ್ ಮಾಡ್ಕತ್ತಿದ್ದಿ, ನೀ ಮುತ್ಯಾದಿ ನಾನು ಪಾಯಿಂಟ್ ನೋಟ್ ಮಾಡ್ಲಕ್ಕ.
ಹಾ. ನೋಟ.
ಸೆಕೆಂಡ್ ಇಯರ್ ಸಾಲಿ ಮುಗಿದ ನಂದು.
ಹೌದಾ?
ಹಾ, 75% ನಂದು ರಿಸಲ್ಟ್.
ಹಾ.
ಅವಾಗಿನ ಕಾಲದಾಗ ಅದು, ಅವಾಗಿನ ಕಾಲದಾಗ ಅದು.
ಹೆಂಗ್ರಿ?
ಆ ಸಮಯದೊಳಗ ನೌಕರಿ ಮಾಡ್ಕೊಂಡ್ರೆ ನಂದು ಸಿವಿಲ್ ಪೊಲೀಸ್ ಆತಿತ್ತು ನಾನು.
ಯಾಕ ಸುಮ್ಮ ಬಿಟ್ಟಿದ್ದೆವು ನಾವು.
ಅದು ಬಿಟ್ಟಿದ್ದೇವು ನಾವು. ನಮ್ಮ ತಾಲೂಕದಾಗ ನಮ್ಮ ಹುಡುಗಗೆ ಬೆಳೆಸ್ಬೇಕು. ನಮ್ಮ ಹುಡುಗನ ಮ್ಯಾಗ ಭಾಳ ಅಭಿಮಾನ ಇಟ್ಟದ. ಅವ್ರ ಊರಾಗ ಒಂದ್ ಸ್ವಲ್ಪ ಹೆಮ್ಮೆ ಅಂದ ಅವನ ಬಗ್ಗೆ ಹೇಳ್ಕೋಬೇಕು, ಅವನಿಗೆ ಒಂದ್ ಸ್ವಲ್ಪ ಮುಂದೆ ಮಾಡ್ಬೇಕು, ಅವನಿಗೆ ಧೈರ್ಯ ತುಂಬಬೇಕಾದ್ರೆ ನಾ ಎಲ್ಲ ಅವನಿಗೆ ಎಬ್ಸಿ ಮಾತಾಡ್ಲಕತ್ತೀನಿ. ಏ ಮಾಸ್ತರ, ಏ ಪುಂಡಲಿಕ, ಏ ಮಾಸ್ತರ, ಏ ಪುಂಡಲಿಕ,
ಹಾ. ಹಾ.
ಅವು ಹೊಳಿ ಹಚ್ಚಕ ಅವು ನಿಮ್ಮ ಹಚ್ಚಿಕೆ ಬಿಟ್ಟು ಬರ್ರಿ ಅವು.
ಕಡೆ ಭೀಮಾ ತೀರದ ಕಡೆ.
ಈ ಪುಂಡಲಿಕಗೆ ಯಾರ ಮನ್ಸವ್ರು ಇದ್ರಂದ್ರ ನಿಮ್ಮ ಮುತ್ತೆಗಳು ಕರ್ಕೊಂಡ ಬಾ, ನೀ ಬೇಡ, ನಿಮ್ಮ ಮುತ್ತೆ ಕರ್ಕೊಂಡ ಬಾ.
ಹೌದು.
ಇಲ್ಲ ನಾಲ್ಕು ಮಂದಿ ಕೂಗ್ ಹೊಡಿತಾರ ಹಂಗ ಮಾತಾಡೋದಲ್ಲ.
ಅಲ್ಲ.
ಖರೆ ನಗಸಲಿಕ್ಕೆ ಎಲ್ಲರಿಗೆ ಬರ್ತದ, ಅಳಸ್ಬೇಕಾದ್ರ ಬಾಳ ಬೇಕು, ಅಳಸ್ಬೇಕಾದ್ರ ಬಾಳ ಬೇಕು.
ಅವಳ ಸ್ವಲ್ಪ ಜಡ ಅದ ಜಡ. ಹೌದು.
ಇಂಗೇಶ್ವರ ಸಿರಸಲಿ ಕಾಕ ಪದ ಹಾಡಿ ಅಳಸ್ಯ, ಶಿರಡೋಣ ಮಾಸ್ತರ್ ಮಾತಾಡಿ ಮಂದಿಗೆ ಅಳಸ್ಯಾರ, ಸೊನ್ಯಾ ಹನುಮಂತ ಗೌಡ್ರು ಮಾತಾಡಿ ಮಂದಿಗೆ ಅಳಸ್ಯಾರ.
ಹೌದು. ಹೌದು. ಹೌದು.
ಅವ್ರು ಬಿಟ್ರ ಅಫ್ಜಲ್ಪುರ್ ಹುಡುಗ ಮಂದಿಗೆ ಪದ ಹಾಡಿ ಅಳಸಿ ಅಂದ ಬಳಕ ತಿಳ್ಕೊಂಡ್ಬಿಡ್ರಿ ಈ ಹುಡುಗನ ಪವರ್ ಎಷ್ಟದ ಅಂತ ಹೇಳಿ.
ಹೌದಾ?
ನಗಸಲಿಕ್ಕೆ ಎಲ್ಲರಿಗೆ ಬರ್ತದ, ಹುಚ್ಚರಿಗೆ ನೋಡಿದ್ರ ನಗತಾರ.
ಹೌದು. ಹಾ.
ಖರೆ ಅಳಸ್ಬೇಕಾದ್ರ ಅಂತರ ಒಳಗಿನ ಕಣ್ಣೀರ್ ಮ್ಯಾಗ ಬರ್ಬೇಕಾದ್ರ ಬಹಳ ಕಠಿಣ ಅದ.
ಹೌದು.
ಅಂತ ಸ್ಥಾನದಾಗ ನಾತೀನಿ ನಾನು.
ಹೌದು.
ಬಿಟ್ಕೊಟ್ಟಿಗೆ ನೀ ಏರ ಮಾತು ಹೇಳಿ ನೀ ನನ್ನ ತಾಲೂಕದಾಗ ಹವಾ ಮಾಡ್ಕೋತಿ ಅಂದ್ರೆ ನಿನ್ನ ಹವಾ ನಡೆಯಂಗಿಲ್ಲ.
ನಾವು ಮಾಡು ಬಿಡೋದಿಲ್ಲ ಹವಾ, ಮಾಡು ಬಿಡೋದಿಲ್ಲ ನಾವು.
ಆ ಮಾಡು ಬಿಡೋದಿಲ್ಲ ನಾವು, ಅದಕ್ಕಿರ್ಲಿ.
ಹೌದು.
ಹಡಲಿಗೆ ಮ್ಯಾಳಿಂದು ಇವತ್ತ ಮಳ್ಳ ಇಳಸತಿ
ಕೇಳಿ ಹೋತ ಮುಳುಗು ಕಡಿ.
ಏ ಮಗನ ಮ್ಯಾಳಿಂದು ಇವತ್ತ ಮಳ್ಳ
ಇಳಸತಿನಿ ಕೇಳಿ ಹೋತ ಮುಳುಗು ಕಡಿ.
ಕೂಡಿ ಕುಂತೀರಿ ಜನ.
ನೋಡಿ ಒಳಗಡೆ.
ಹೊಡೆ ಹೊಡೆ.
ಬೀಜ ಬಿತ್ತದಕ್ಕ ಬಂಗಾರ ಕೊಂಡು ಜ್ಞಾನ ಮೂಡಿ
ಒಳಗ
ಆಗಬಾರದು ತಡಿ.
ತಪ್ಪನಾದರ ನಮಗ ಮಾಫಿ ಮಾಡರೆಂದು
ದಯಕ ಹೇಳುವ ಶರಣ ಮಾಡಿ.
ತಪ್ಪನಾದರ ನಮಗ ಮಾಫಿ ಮಾಡರೆಂದು
ದೈವ ಹೇಳುವ ಶರಣ ಮಾಡಿ.
ಹುಡುಗಿ ಮ್ಯಾಲಿನ ಜೋಡಿ, ಹುಡುಗಿ ಮ್ಯಾಲಿನ ಜೋಡಿ
ಹೊರಪಿನ ಹಾಡುದಕ್ಕ
ಆಗಿ ಬಂದಿನಿ ರಂಡಿ. ಕೆಂಪು ಮ್ಯಾಳ ಇದ್ದಂಗ ಬೆಂಕಿಯ ಕಿಡಿ. ಪುಂಡುನ ಮ್ಯಾಳ ಇವು ಹೂವಂದ್ರ ಬಿಡುದಿಲ್ಲ.
ನಮ್ಮ ಜೋಡಿ.
ಪುಂಡುನ ಮ್ಯಾಳಿದು ಹೂವಂದ್ರ ಬಿಡುದಿಲ್ಲ.
ನಮ್ಮ ಜೋಡಿ.
ಮುಡಿಯ
ಹುಡುಗ ಮ್ಯಾಲಿನ ಜಡಿ ಹುರುಪಿನ ಆಗಿ ಬಂದಿನ
ಆಡುದ ಆಗಿ ಬಂದಿದ ಮಾರಡಿ.
ಅಫಜಲ್ಪುರ ಅಫಜಲ್ಪುರ ಮ್ಯಾಳ ಇದ್ದಂಗ ಬೆಂಕಿ.
ಕಿಡಿ.
ಏ ಹುಡುಗರ ಮ್ಯಾಳಿದು ಅಂದ್ರ ಬಿಡುದಿಲ್ಲ.
ತಕ್ಕಿದಾರು ನಮ್ಮ ಜೋಡಿ.
ಹುಂಡುನ ಮ್ಯಾಳಿದು ಅಂದ್ರ ಬಿಡುದಿಲ್ಲ.
ತಕ್ಕಿದಾರು ನಮ್ಮ ಜೋಡಿ.
ಸತ್ಯ ಸಂಘದ ಏ ಸತ್ಯ
ಸಂಗದ ಬಲ್ಲವಿದ್ದಾಲ ನಿಮಗ ಸಿಗದಿಲ್ಲ ಗೋಡಿ.
ಮಳ್ಳರಣ ಕಾಯಿ ಬೇರು. ಏ ಮಂದಿ ಮಾತ ಕೇಳಿ ನಿಂದೆ ಆಡಿದರು ಆಗಿ ಹೋಗ್ಯಾರ
ಹೇಳಿ.
ಮಂದಿ ಮಾತ ಕೇಳಿ ನಿಂದೆ ಆಗಿ ಹೋಗ್ಯಾರ.
ಆಡಿದವರು
ಸತ್ಯ ಸಂಘದ ಬಲ ಬಲ್ಲವ್ರಿಗೆ ಸಿಗ್ತಾರ
ನಿಮಗ ಸಿಗದಿಲ್ಲ ಗೋಡೆ.
ರಂಗ ಕೈ ಬೇರು
ಮಾತ
ಕೇಳಿ ನಿಂದೆ ಆಡಿದವರು ಆಗಿ ಹೋಗ್ಯಾರ
ಹೇಳಿ.
ಮಂದಿ ಮಾತ ಕೇಳಿ ನಿಂದೆ
ಆಡಿದರು ಆಗಿ ಹೋಗ್ಯಾರ ಹೇಳಿ.
ಹಾಲಿನ್ಯಾಗ ಹಿಡಿ ಉಪ್ಪವಾಗಿತ್ತಾರ,
ಎಲ್ಲ ಮಂದಿದು ಅಲ್ಲ ರೂಢಿ.
ಮುಂದ ಹರಿದ್ರ ಹಾಕಿ ಬಿಡ್ತಾರ ಬಾಯಿಗೆ ತಾಯಿ. ಏ ಎಡಗೈಯ ಪತ್ತ ಬಲಗೈಗೆ ಉಳಿವರದು ಯಾರಿಗಳು ತಮ್ಮನ. ಏ ಎಡಗೈಯ ಪತ್ತ
ಬಲಗೈಗೆ ಉಳಿವರ್ಗ ಯಾರಿಗೆ ಹೇಳುದು ತಮ್ಮಡಿ.
ಇಲ್ಲಿ ಮ್ಯಾಕ್ ಬರಲ್ಲ, ನೀವು ಲಾಗಡದ ಕಾಣಿಸ್ಬೇಕಲ್ಲ, ನಿಮ್ಮ ಪೋರ ಗೊತ್ತಾಗ್ಬೇಕಲ್ಲ. ಆ ತಾಯಿ ಕೊಡ್ತಕ್ಕಂಥ ತುತ್ತು ತೋಳಿ ತಾಕತ್ತು, ತಾಯಿ ಕೊಡ್ತಕ್ಕಂಥ ತುತ್ತು ತೋಳಿಗೆ ತಾಕತ್ತು, ಹುಡುಗಿ ಕೊಡ್ತಕ್ಕಂಥ ಮುತ್ತು ಹೃದಯಕ್ಕೆ ಆಪತ್ತು ಅಂತ ಹೇಳ್ಯಾರ ಅವ್ರು.
ಹೌದು. ಹೌದು. ಹೌದಾ? ಹಾ ಹಾ.
ಹುಡುಗಿ ಎಲ್ಲದ ಹುಲಿ ಅದು, ಆ ಹುಲಿ ಆ ಕಡೆ ಹೇಳೋದಕ್ಕೆ ಹೋಗಿ ಹೊಡಿತದ, ಈ ಕಡೆ ಹುಲಿತದ.
ಹುಡುಗಿ ಹೌದು.
ಹಾ, ಇಲ್ಲ ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಾ ಮಂದಿ ಕೂಡ್ಯಾದ.
ಹಾ. ಹೌದು.
ಒಳ್ಳೆ ಸಂದೇಶಗಳನ್ನ ನಾವು ಜನರಿಗೆ ಕೊಡ್ಬೇಕು.
ನಾವು
ನಮ್ಮ ಊರಾಗ ಒಳ್ಳೆ, ನಮ್ಮ ತಾಲೂಕದಾಗ ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ನಾ ಎಲ್ಲ ಅನ್ಕೊಂಡಿದ್ದೆ.
ಹೌದು.
ಅದು ಆಗ್ಲಿಲ್ಲ, ಅದು ಕರೆ ಅದು ರೂಟ್ ಬಿಟ್ರೆ ಕರೆಕ್ಟ್ ಆಗ್ಲಕತ್ತದ ಅದು.
ಆಗಲಿಲ್ಲ. ಗಾಡಿ ಹವೆ ಬಿಟ್ಟದ್ರೆ ತಳಗ ಇಳಿಗತ್ತೆ.
ಹಾ, ಯಾಕಪ್ಪಿ ಹಿಂಗ್ ತಲೆ ಅಲ್ಗಾಡಿಸ್ತೀನಿ?
ಹೌದು. ಹಾ.
ವಯಸ್ಸಿನ 15 ಆಗಿಲ್ಲ, ಈಗ ತಲೆ ಅಲ್ಗಾಡಿಸ್ಲಿಕತ್ತಿ, ಮುಂದೆ ಹ್ಯಾಂಗ ಅಲ್ಗಾಡಿಸ್ತಿ ಯಾರೇ ನೀನು?
ಹೌದು.
ಇರ್ಲಿ. ಕೊಡ ಹಾಲಿನ್ಯಾಗ ಹಿಡಿ ಉಪ್ಪವಾಗಿದ್ದಾರ,
ಎಲ್ಲ ಮಂದಿದು ಹೊಲ ರೂಢಿ.
ಹರಿದ್ರ ಹಾಕಿ ಬಿಡ್ತಾರ ಬಾಯಿಗೆ. ಏ ಎಡಗೈಯ ಪತ್ತ ಬಲಗೈ ಉಳಿವರ್ದು
ಯಾರಿಗೆ ಹೇಳುದು ತಮ್ಮಡಿ.
ಎಡಗೈ ಪತ್ತ ಬಲಗೈಗೆ ಉಳಿವರ್ದು
ಯಾರಿಗೆ ಹೇಳುದು ತಮ್ಮಡಿ.
ಕಲಬುರಗಿ ಜಿಲ್ಲಾದಾಗ ಅಫಜಲಪುರ
ಸಿದ್ದನ ಗುಡಿ.
ಆತನ ಪಾದ ನಂಬಿಗೆಟ್ಟು ನೀ ದುಡಿ.
ಏ ಶಿವನಿಗೆ, ಏ ಶಿವಿಗೆ, ಏ ರವಿಗೆ ಶಿರಬಾಗಿ
ಶಿವರಾಯ ಕೈಬರದ ಹೇಳ್ಯಾನು ಹಾಡಿ.
ರವಿಗೆ ಶಿರಬಾಗಿ
ಶಿವರಾಯ ಕೈಯರದ ಹೇಳ್ಯಾನು ಹಾಡಿ.
ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ. ಅದು ಮಹಾತ್ಮರಾಗಿರ್ತಕ್ಕಂಥವ್ರ ಮಾತು ಹಿಂಗ.